ನಮಸ್ಕಾರ ಸ್ನೇಹಿತರೆ, Sri Durga makers ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮಗೆ ಇಲ್ಲಿ ಅತ್ಯಂತ ವಿಶೇಷ ವಿಷಯಗಳನ್ನು ಹಂಚಿಕೊಳ್ಳಲು ಬಂದುದಾಗಿದೆ. ನಮ್ಮ ಚಾನೆಲ್ನಲ್ಲಿ ನೀವು ಚಾನೆಲ್ ವಿಷಯದ ಬಗ್ಗೆ, ಉದಾ ಆಧ್ಯಾತ್ಮಿಕತೆ, ತಂತ್ರಜ್ಞಾನ, ಶಿಕ್ಷಣ, ಯಾತ್ರಾ ಸ್ಥಳಗಳು ಕುರಿತು ಸುಂದರವಾದ, ಉಪಯುಕ್ತವಾದ ಹಾಗೂ ಮಾಹಿತಿಯುತವಾದ ವಿಡಿಯೋಗಳನ್ನು ಕಾಣಬಹುದಾಗಿದೆ. ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ನಿಮ್ಮ ಬೆಂಬಲ ಮತ್ತು ಪ್ರೀತಿಗೆ ನಾವು ಸದಾ ಕೃತಜ್ಞರಾಗಿರುತ್ತೇವೆ. ಹಾಗಾದರೆ ಶುರು ಮಾಡೋಣ. ಧನ್ಯವಾದಗಳು. ಮಂಗಳೂರಿನ ಪ್ರಸಿದ್ಧ ಮಂಗಳಾದೇವಿ ದೇವಸ್ಥಾನದ ಇತಿಹಾಸವು ವನದುರ್ಗಾ ದೇವಾಲಯದೊಂದಿಗೆ ಸಂಬಂಧ ಹೊಂದಿರಬಹುದು. ಈ ದೇವಾಲಯವು ಮಂಗಳೂರಿನ ಬೋಳಾರ ಪ್ರದೇಶದಲ್ಲಿದೆ ಮತ್ತು ಅದರ ಇತಿಹಾಸವು ಅತ್ಯಂತ ಮಹತ್ವದ್ದಾಗಿದೆ. ಈ ದೇವಾಲಯದ ಇತಿಹಾಸವು ಸೂರ್ಯವಂಶದ ರಾಜ ವೀರಬಾಹು ಮತ್ತು ಅವರ ಪುತ್ರ ಬಂಗರಾಜನ ಆಳ್ವಿಕೆಗೆ ಸಂಬಂಧಿಸಿದೆ. ಭಾರತ್ವಾಜ ಮುನಿಗಳು ಶ್ರೀ ಹರಿಯು ವರಾಹ ಮತ್ತು ನರಸಿಂಹ ಅವತಾರದ ಕಥೆಯನ್ನು ವಿವರಿಸಿ, ಹಿರಣ್ಯಾಕ್ಷನ ಮಗಳು ವಿಖಾಸಿನಿಯು ಬ್ರಹ್ಮನನ್ನು ತಪಸ್ಸಿನಿಂದ ಮೆಚ್ಚಿಸಿ ವರ ಪಡೆದಿದ್ದಾಳೆ ಎಂದು ಹೇಳಿದ್ದಾರೆ. ಆಕೆ ಶಿವನ ಕೃಪೆಯಿಂದ ಮಗನನ್ನು ಪಡೆದಿದ್ದು, ಆ ದುಷ್ಟ ದಾನವನನ್ನು ವಧಿಸಲು ದೇವತೆಗಳು ಮಹಾದೇವಿಯನ್ನು ಪ್ರಾರ್ಥಿಸಿದಾಗ, ಶ್ರೀ ಮಂಗಳಾದೇವಿಯು ಪ್ರತ್ಯಕ್ಷಳಾಗಿ ಆ ದಾನವನನ್ನು ವಧಿಸಿದ್ದಾಳೆ. ಈ ಘಟನೆಯ ನಂತರ, ಮಂಗಳಾದೇವಿ ಇಲ್ಲಿ ನೆಲೆಸಿರುವುದರಿಂದಲೇ ಈ ಸ್ಥಳಕ್ಕೆ ಮಂಗಳಾಪುರ ಎಂಬ ಹೆಸರು. ವನದುರ್ಗೆಯ ಉಗಮ ಮತ್ತು ಪೌರಾಣಿಕ ಹಿನ್ನೆಲೆ. ವನದುರ್ಗಾ ದೇವಿಯ ತತ್ವ ಮತ್ತು ಪೌರಾಣಿಕ ಮೂಲ. ದುರ್ಗಾ ದೇವಿಯ ವಿವಿಧ ರೂಪಗಳು ಮತ್ತು ವನದುರ್ಗೆಯ ಸ್ಥಾನ. ದೇವಿಯ ತಪಸ್ಸು ಮತ್ತು ಶಕ್ತಿ. ವನದುರ್ಗಾ ದೇವಿ ಹೇಗೆ ತಪಸ್ಸು ಮಾಡಿದಳು ಮತ್ತು ಶಕ್ತಿಯನ್ನು ಪಡೆದಳು. ದೇವತೆಗಳು ಹೇಗೆ ಈ ಶಕ್ತಿಯನ್ನು ಪ್ರಾರ್ಥಿಸಿದರು. ಮಂಗಳೂರಿನ ವನದುರ್ಗಾ ದೇವಾಲಯದ ಸ್ಥಾಪನೆ. ದೇವಾಲಯವನ್ನು ಸ್ಥಾಪಿಸಿದ ಹಿನ್ನೆಲೆ. ಶೈವ ಮತ್ತು ಶಾಕ್ತ ಪಂಥದ ಪ್ರಭಾವ. ಪ್ರಾಚೀನ ಮೌಲ್ಯ ಮತ್ತು ಮಹತ್ವ. ಸ್ಥಳೀಯ ರಾಜರು ಮತ್ತು ದೇವಾಲಯದ ಬೆಳವಣಿಗೆ. ಶೃಂಗೇರಿ ಮಠ ಮತ್ತು ತಂತ್ರಪಾಠದ ಪ್ರಭಾವ. ದೇವಾಲಯದ ಶಿಲ್ಪ ಮತ್ತು ವಾಸ್ತುಶಿಲ್ಪ. ದೇವಾಲಯದ ವಿಶೇಷ ವಾಸ್ತುಶಿಲ್ಪ ಶೈಲಿ, ಪಟ್ಟಿಗಾರ್ ಶೈಲಿ ಮತ್ತು ಸ್ಥಳೀಯ ಕಲಾತ್ಮಕ ತಂತ್ರಗಳು. ದೇವಿಯ ಪೂಜಾ ಪದ್ಧತಿ. ಪ್ರತಿದಿನದ ಪೂಜಾ ವಿಧಾನಗಳು. ವಿಶೇಷ ಹಬ್ಬಗಳು ಮತ್ತು ವಾರ್ಷಿಕ ಉತ್ಸವಗಳು. ನವರಾತ್ರಿಯ ಮಹತ್ವ. ನವರಾತ್ರಿ ಉತ್ಸವ ಮತ್ತು ವಿಶೇಷ ಪೂಜಾ ವಿಧಿ. ಭಕ್ತರ ಪಾಲಿಗಿರುವ ಮಹತ್ವ. ಶ್ರೀ ವನದುರ್ಗ ಮತ್ತು ಅಷ್ಟಭೈರವರು. ದೇವಿಯು ಅಷ್ಟಭೈರವರೊಂದಿಗೆ ಸಂಬಂಧ ಹೊಂದಿರುವುದು. ಭೈರವ ಪೂಜೆಯ ಪ್ರಾಮುಖ್ಯತೆ. ಪುರಾಣದ ಪ್ರಕಾರ ದೇವಿಯ ಲೀಲೆಗಳು. ದೇವಿಯ ಹಲವಾರು ಲೀಲೆಗಳ ವಿವರ. ದುಷ್ಟ ಶಕ್ತಿಗಳನ್ನು ವಧಿಸಿದ ಕಥೆಗಳು. ಮಂಗಳಾದೇವಿ ದೇವಿಯೊಂದಿಗೆ ಸಂಬಂಧ. ವನದುರ್ಗೆಯು ಮಂಗಳಾದೇವಿ ದೇವಿಯೊಂದಿಗಿನ ಸಂಬಂಧ. ದೇವಸ್ಥಾನಗಳ ನಡುವಿನ ಪೌರಾಣಿಕ ಸಂಪರ್ಕ. ಮಂಗಳೂರಿನ ಪ್ರಸಿದ್ಧ ಮಂಗಳಾದೇವಿ ದೇವಸ್ಥಾನದ ಇತಿಹಾಸವು ವನದುರ್ಗಾ ದೇವಾಲಯದೊಂದಿಗೆ ಸಂಬಂಧ ಹೊಂದಿರಬಹುದು. ಈ ದೇವಾಲಯವು ಮಂಗಳೂರಿನ ಬೋಳಾರ ಪ್ರದೇಶದಲ್ಲಿದೆ ಮತ್ತು ಅದರ ಇತಿಹಾಸವು ಅತ್ಯಂತ ಮಹತ್ವದ್ದಾಗಿದೆ. ಈ ದೇವಾಲಯದ ಇತಿಹಾಸವು ಸೂರ್ಯವಂಶದ ರಾಜ ವೀರಬಾಹು ಮತ್ತು ಅವರ ಪುತ್ರ ಬಂಗರಾಜನ ಆಳ್ವಿಕೆಗೆ ಸಂಬಂಧಿಸಿದೆ. ಭಾರತ್ವಾಜ ಮುನಿಗಳು ಶ್ರೀ ಹರಿಯು ವರಾಹ ಮತ್ತು ನರಸಿಂಹ ಅವತಾರದ ಕಥೆಯನ್ನು ವಿವರಿಸಿ, ಹಿರಣ್ಯಾಕ್ಷನ ಮಗಳು ವಿಖಾಸಿನಿಯು ಬ್ರಹ್ಮನನ್ನು ತಪಸ್ಸಿನಿಂದ ಮೆಚ್ಚಿಸಿ ವರ ಪಡೆದಿದ್ದಾಳೆ ಎಂದು ಹೇಳಿದ್ದಾರೆ.
ಆಕೆ ಶಿವನ ಕೃಪೆಯಿಂದ ಮಗನನ್ನು ಪಡೆದಿದ್ದು, ಆ ದುಷ್ಟ ದಾನವನನ್ನು ವಧಿಸಲು ದೇವತೆಗಳು ಮಹಾದೇವಿಯನ್ನು ಪ್ರಾರ್ಥಿಸಿದಾಗ, ಶ್ರೀ ಮಂಗಳಾದೇವಿಯು ಪ್ರತ್ಯಕ್ಷಳಾಗಿ ಆ ದಾನವನನ್ನು ವಧಿಸಿದ್ದಾಳೆ. ಈ ಘಟನೆಯ ನಂತರ, ಮಂಗಳಾದೇವಿ ಇಲ್ಲಿ ನೆಲೆಸಿರುವುದರಿಂದಲೇ ಈ ಸ್ಥಳಕ್ಕೆ ಮಂಗಳಾಪುರ ಎಂಬ. ವನದುರ್ಗಾ ದೇವಿಯ ವಿಶೇಷ ಮಂತ್ರಗಳು, ದೇವಿಯನ್ನು ಪ್ರಾರ್ಥಿಸುವ ಮಂತ್ರಗಳು ಮತ್ತು ಅವರ ಶಕ್ತಿ. ವನದುರ್ಗಾ ದೇವಾಲಯದ ಅನಾವರಣ ಮತ್ತು ಪುನರ್ ನವೀಕರಣ, ದೇವಾಲಯದ ಪುನರ್ ನಿರ್ಮಾಣದ ಇತಿಹಾಸ. ವನದುರ್ಗಾ ದೇವಿಯ ವಿಶೇಷ ಪ್ರಸಾದ, ನೈವೇದ್ಯ, ದೇವಾಲಯದಲ್ಲಿ ವಿಶೇಷವಾಗಿ ಒದಗಿಸುವ ಪ್ರಸಾದ ಮತ್ತು ಅದರ ಮಹತ್ವ. ವನದುರ್ಗಾ ದೇವಿಯ ಉತ್ಸವಗಳು ಮತ್ತು ಜಾತ್ರೆ, ಪ್ರಮುಖ ಉತ್ಸವಗಳು, ಜಾತ್ರೆ ಮತ್ತು ವಿಶೇಷ ಆರಾಧನೆ. ವನದುರ್ಗಾ ದೇವಿಯ ಕೃಪಾ ಮತ್ತು ಭಕ್ತಿಯ ಶಕ್ತಿ, ಭಕ್ತರು ದೇವಿಯನ್ನು ಹೇಗೆ ಪ್ರಾರ್ಥಿಸಬೇಕು. ವನದುರ್ಗಾ ದೇವಿಯ ಆರಾಧನೆಯ ಮಹತ್ವ ಮತ್ತು ಜೀವನದಲ್ಲಿ ಒದಗಿಸುವ ಶ್ರೇಯೋಭಿವೃದ್ಧಿ.